ಮುಸ್ಲಿಂ ಕುಟುಂಬಗಳಲ್ಲಿ ಆಸ್ತಿಯ ಹಂಚಿಕೆ ಪ್ರಕ್ರಿಯೆ ಹೇಗಾಗತ್ತೆ? ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಸಮಾನ ಹಕ್ಕು ಯಾಕಿಲ್ಲ? ಹೀಗೆ ಹಲವು ಪ್ರಶ್ನೆಗಳಿವೆ. ಹೌದು, ಇದು ಸಾಮಾಜಿಕ ನ್ಯಾಯದ ಪ್ರಶ್ನೆ. ಧರ್ಮದ ಆಧಾರದಲ್ಲಿ ನೋಡೋದಾದ್ರೆ ಹಿಂದೂ ಸಮುದಾಯದ ಹೆಣ್ಣು ಮಕ್ಕಳು ಒಂದು ಹಂತದ ಸ್ವತಂತ್ರರು. ಆದ್ರೆ ಮುಸಲ್ಮಾನ್ ಮಹಿಳೆಯರು ಧರ್ಮದ ಆಧಾರದ ಮೇಲೆ ವಿಭಿನ್ನ ಕಾನೂನುಗಳನ್ನ ಎದುರಿಸಬೇಕಾಗತ್ತೆ. ಇದು ಸಂವಿಧಾನದಲ್ಲಿ ನೀಡಲಾದ ಸಮಾನತೆಗೆ ವಿರುದ್ಧ. ಹಾಗಾದ್ರೆ ಆಸ್ತಿಯನ್ನ ಹೇಗೆ ಹಂಚಲಾಗತ್ತೆ? ಮುಸ್ಲಿಂ ಕುಟುಂಬಗಳಲ್ಲಿ ಆಸ್ತಿಯ ವಿಭಜನೆ ಮುಸ್ಲಿಂ ವೈಯಕ್ತಿಕ ಕಾನೂನು ಶರಿಯಾ ಅನ್ವಯ ಕಾಯ್ದೆ 1937ರ ಅಡಿಯಲ್ಲಿ ನಡೆಯುತ್ತೆ. ಮುಸ್ಲಿಮರು ಹುಟ್ಟಿನಿಂದಲೇ ಆಸ್ತಿ ಹಕ್ಕುಗಳನ್ನ ಪಡೆಯೋದಿಲ್ಲ. ಮುಸ್ಲಿಂ ವೈಯಕ್ತಿಕ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣಾನಂತರ ಅವರ ಉತ್ತರಾಧಿಕಾರಿಗಳು ಅವರ ಅಂತ್ಯಕ್ರಿಯೆಯನ್ನ ನಿರ್ವಹಿಸಬೇಕು. ಅವರಿಗೆ ಏನಾದರೂ ಸಾಲವಿದ್ರೆ ಅದನ್ನ ಮರುಪಾವತಿಸಬೇಕು. ನಂತರವೇ ಒಯ್ಲು ನಿರ್ಧಾರವಾಗತ್ತೆ. ಇಸ್ಲಾಮಿಕ್ ಕಾನೂನಿನ ಪ್ರಕಾರ ಒಬ್ಬ ಮುಸ್ಲಿಂ ವ್ಯಕ್ತಿ ತನ್ನ ಆಸ್ತಿಯ ಮೂರನೇ ಒಂದು ಭಾಗವನ್ನ ಯಾರಿಗಾದ್ರೂ ನೀಡಬಹುದು. ಆದರೆ ಉಳಿದ ಪಾಲನ್ನ ಅವನ ಕುಟುಂಬ ಸದಸ್ಯರಲ್ಲಿ ಹಂಚಲಾಗತ್ತೆ. ಅವರು ಬಯಸಿದ್ರೆ ಈ ಪಾಲನ್ನ ತಮ್ಮ ಯಾವುದೇ ಕಾನೂನುಬದ್ಧ ಉತ್ತರಾಧಿಕಾರಿಗಳಿಗೆ ನೀಡಬಹುದು. ಅವರ ಮರಣದ ಮೊದಲು ಅವರು ಯಾರಿಗೂ ಮೂರನೇ ಒಂದು ಭಾಗದಷ್ಟು ಪಾಲನ್ನ ನೀಡದಿದ್ರೆ ಅಥವಾ ವಿಲ್ ಬರೆಯದಿದ್ರೆ ಕುರಾನ್ ಮತ್ತು ಹದೀಸ್ನಲ್ಲಿ ಉಲ್ಲೇಖಿಸಲಾದ ನಿಯಮಗಳ ಆಧಾರದ ಮೇಲೆ ಆಸ್ತಿಯನ್ನ ವಿಂಗಡಿಸಲಾಗತ್ತೆ. ಹಾಗಾದ್ರೆ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನ ನೀಡದೇ ಇರುವುದಕ್ಕೆ ಪ್ರಮುಖ ಕಾರಣಗಳಾದ್ರೂ ಏನಿರಬಹುದು? ಮುಸ್ಲಿಂ ವೈಯಕ್ತಿಕ ಕಾನೂನಿನ ಪ್ರಕಾರ ಪುರುಷರಿಗೆ ಹೋಲಿಸಿದ್ರೆ ಮಹಿಳೆಯರಿಗೆ ಆಸ್ತಿಯಲ್ಲಿ ಸಮಾನ ಹಕ್ಕು ಸಿಗುವುದಿಲ್ಲ. ಮಗನಿಗೆ ಹೋಲಿಸಿದ್ರೆ ಮಗಳಿಗೆ ತನ್ನ ತಂದೆಯ ಆಸ್ತಿಯಲ್ಲಿ ಅರ್ಧದಷ್ಟು ಹಕ್ಕು ಮಾತ್ರ ಸಿಗತ್ತೆ. ಒಬ್ಬ ವ್ಯಕ್ತಿಗೆ ಒಬ್ಬ ಮಗ ಮತ್ತು ಮಗಳು ಇದ್ರೆ ಮಗನಿಗೆ ತಂದೆಯ ಆಸ್ತಿಯಲ್ಲಿ ಮೂರನೇ ಎರಡರಷ್ಟು, ಮಗಳಿಗೆ ಮೂರನೇ ಒಂದು ಭಾಗ ಸಿಗತ್ತೆ. ಅದೇ ಸಮಯದಲ್ಲಿ ಹೆಂಡತಿಗೆ ತನ್ನ ಗಂಡನ ಆಸ್ತಿಯಲ್ಲಿ ನಾಲ್ಕನೇ ಒಂದು ಭಾಗದಷ್ಟು ಪಾಲು ಸಿಗತ್ತೆ. ಮಕ್ಕಳಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಎಂಟನೇ ಒಂದು ಪಾಲನ್ನ ನೀಡಲಾಗತ್ತೆ. ಒಬ್ಬ ವ್ಯಕ್ತಿಗೆ ಒಬ್ಬರಿಗಿಂತ ಹೆಚ್ಚು ಹೆಂಡತಿಯರಿದ್ದರೆ ಅವನಿಗೆ ಒಟ್ಟು ಆಸ್ತಿಯ 16ನೇ ಒಂದು ಭಾಗ ಮಾತ್ರ ಸಿಗತ್ತೆ. ಕುಟುಂಬದಲ್ಲಿ ಒಬ್ಬ ಮಗ ಸತ್ರೆ ಅವನ ತಾಯಿಗೆ ತನ್ನ ಮಗನ ಆಸ್ತಿಯಲ್ಲಿ ಆರನೇ ಒಂದು ಭಾಗ ಸಿಗತ್ತೆ. ಕುರಾನ್ ಪ್ರಕಾರ ಮಹಿಳೆಯರಿಗೆ ಆಸ್ತಿಯ ಹಕ್ಕು ನೀಡಲಾಗಿದೆ. ಮುಸ್ಲಿಂ ವೈಯಕ್ತಿಕ ಕಾನೂನಿನಲ್ಲೂ ಇದೇ ವಿಷಯಗಳು ಅನ್ವಯವಾಗುತ್ತೆ. ಹೌದು, ಮಹಿಳೆಯರ ಹಕ್ಕುಗಳು ಉಲ್ಲಂಘನೆಯಾದ್ರೆ ಅವಳು ನ್ಯಾಯಾಲಯದ ಮೊರೆ ಹೋಗಬಹುದು. ಹಾಗಾದ್ರೆ ಈ ರೀತಿಯ ಹಂಚಿಕೆ ಯಾಕೆ ಮಾಡಿದ್ದಾರೆ? ಮುಸ್ಲಿಂ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಜವಾಬ್ದಾರಿಯನ್ನ ನೀಡಲಾಗುವುದಿಲ್ಲ. ಈ ಸಂಪೂರ್ಣ ಜವಾಬ್ದಾರಿ ಗಂಡು ಮಕ್ಕಳ ಮೇಲಿರುತ್ತೆ. ತಂದೆಯ ಮರಣಾನಂತರ ಅವರ ಮೇಲೆ ಏನಾದರೂ ಸಾಲವಿದ್ರೆ ಅದನ್ನ ಮರುಪಾವತಿಸೋದು ಮಗನ ಜವಾಬ್ದಾರಿ. ತಾಯಿ ಜೀವಂತವಾಗಿದ್ರೆ ಅವಳನ್ನ ನೋಡಿಕೊಳ್ಳೋದು ಮಗನ ಜವಾಬ್ದಾರಿ, ಅದು ಕೂಡ ಜೀವನ ಪರ್ಯಂತ. ಹೆಣ್ಣು ಮಕ್ಕಳಿಗೆ ಅಂತಹ ಯಾವುದೇ ಜವಾಬ್ದಾರಿಯನ್ನ ನೀಡಲಾಗಿಲ್ಲ. ಇದೇ ಕಾರಣಕ್ಕೆ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಹೋಲಿಕೆ ಮಾಡಿದ್ರೆ 2 ಪಟ್ಟು ಹೆಚ್ಚು ಆಸ್ತಿಯ ಹಕ್ಕು ನೀಡಲಾಗಿದೆ. ಇನ್ನು ಮಹಿಳೆಯರಿಗೆ ಆಸ್ತಿ ಸಂಪಾದಿಸುವ ಮತ್ತು ಹೊಂದುವ ಹಕ್ಕು ಇದೆ. ಒಬ್ಬ ವ್ಯಕ್ತಿಗೆ ಹೆಣ್ಣು ಮಕ್ಕಳು ಮಾತ್ರ ಇದ್ದು ಗಂಡು ಮಕ್ಕಳಿಲ್ಲದಿದ್ರೆ ಅವರಿಗೆ ಆಸ್ತಿಯ ಮೂರನೇ ಎರಡರಷ್ಟು ಭಾಗ ಸಿಗತ್ತೆ. ಒಬ್ಬಳೇ ಮಗಳಿದ್ರೆ ಅವಳಿಗೆ ಒಟ್ಟು ಆಸ್ತಿಯ ಅರ್ಧದಷ್ಟು ಸಿಗತ್ತೆ. ಖುರಾನ್ ಪ್ರಕಾರ ಮಹಿಳೆಯರು ತಮ್ಮ ಕಠಿಣ ಪರಿಶ್ರಮದ ಮೂಲಕ ಹಣ ಸಂಪಾದಿಸುವ, ಆಸ್ತಿ ನಿರ್ಮಿಸುವ ಹಕ್ಕು ಹೊಂದಿದ್ದಾರೆ. ತಮ್ಮ ಗಳಿಕೆಯಿಂದ ಸಂಪಾದಿಸಿದ ಆಸ್ತಿಗೆ ಇವಳು ಒಡೆಯಳಾಗಿರ್ತಾಳೆ. ಅವಳು ಆ ಆಸ್ತಿಯನ್ನ ತನ್ನ ಇಚ್ಛೆಯಂತೆ ಬಳಸಬಹುದು. ಒಬ್ಬ ಮಹಿಳೆಯ ಆಸ್ತಿಯನ್ನ ಬಲವಂತವಾಗಿ ಕಸಿದುಕೊಂಡ್ರೆ ಅದು ಇಸ್ಲಾಂನಲ್ಲಿ ಹರಾಮಾಗಿದೆ.